ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ನೆಟ್ ಪರೀಕ್ಷೆಯನ್ನು ಗಮನಿಸಿದಾಗ ಈ ಕಾಲಾನುಕ್ರಮಣಿಕೆಯಲ್ಲಿ ಬರುವಂತಹ ಪ್ರಶ್ನೆಗಳ ಬಗ್ಗೆ ತುಂಬಾ ಒಂದು ಗೊಂದಲ ಆಗ್ತಾ ಇದೆ. ಸೊ ಹಾಗಾಗಿ ಕವಿಗಳ ಕಾಲ ಆಗಿರ್ಬೋದು, ಅವರು ಯಾವ ಕೃತಿಯನ್ನು ಬರೆದ್ರು, ಸೊ ಅವರ ಆಶ್ರಯ, ಇದೆಲ್ಲವನ್ನು ಕೂಡ ನಾವು ಸಂಪೂರ್ಣವಾಗಿ ಅವಲೋಕನ ಮಾಡ್ತಕ್ಕಂಥದ್ದು ತುಂಬಾ ಮುಖ್ಯವಾಗ್ತದೆ ಸ್ನೇಹಿತರೆ. ಸೊ ಈ ದಿನ ಅಥವಾ ಈ ತರಗತಿಯಲ್ಲಿ ನಾವು ಏನು ಮಾಡೋಣ ಅಂತಂದರೆ, ಪಂಪಯುಗದ ಕವಿಗಳ ಕುರಿತು ಕೆಲವೊಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸೊ ಪಂಪ ಅಂದ ತಕ್ಷಣ ಆತನ ಕಾಲ 940. ಆತ ಜೈನ ಮತಕ್ಕೆ ಸೇರಿದಂತಹ ಒಬ್ಬ ವ್ಯಕ್ತಿ ಆಗ್ತಾನೆ. ಸೊ ಆತನಿಗೆ ಚಾಲುಕ್ಯ ಅರಿಕೇಸರಿ ಆಶ್ರಯವನ್ನು ಕೂಡ ಕೊಟ್ಟಿರ್ತಾನೆ. ಅದೇ ರೀತಿ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಎರಡು ಕೃತಿಗಳನ್ನ ಆತ ಬರೀತಾನೆ. ಸೊ ಎರಡೂ ಕೂಡ ಚಂಪು ಕಾವ್ಯದಲ್ಲಿ, ಸೊ ಚಂಪು ಸಾಹಿತ್ಯ ಪ್ರಕಾರದಲ್ಲಿ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತವನ್ನು ರಚಿಸ್ತಾನೆ. ಸೊ ಕಾಲ ಅಂದ ತಕ್ಷಣ ಇಲ್ಲಿ 940 ನೆನಪಿರಬೇಕು ಸ್ನೇಹಿತರೆ. ಸೊ 940 ಪಂಪನ ಕಾಲ ಆಗ್ತದೆ. ಅದೇ ರೀತಿಯಾಗಿ ಪೊನ್ನ. ಸೊ ಪೊನ್ನ ಬಂದ್ಬಿಟ್ಟು 950 ಈತನ ಕಾಲ. ಅದೇ ರೀತಿ ಈತನೂ ಕೂಡ ಜೈನ ಕವಿ ಆಗ್ತಾನೆ. ರಾಷ್ಟ್ರಕೂಟ ಮೂರನೇ ಕೃಷ್ಣನ ಆಸ್ಥಾನದಲ್ಲಿ ಇದ್ದಂತಹ ಕವಿ ಸೊ ಪೊನ್ನನಾಗ್ತಾನೆ. ಈತ ಶಾಂತಿ ಪುರಾಣ, ಭುವನೈಕ್ಯ ರಾಮಾಭ್ಯುದಯ, ಅದೇ ರೀತಿಯಾಗಿ ಜಿನಾಕ್ಷರಮಾಲೆ, ನೆಕ್ಸ್ಟು ಗತ ಪ್ರತ್ಯಾಗತ ಎಂಬ ಕೃತಿಗಳನ್ನ ಈತ ಬರೀತಾನೆ. ಸೊ ಈತ ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯವನ್ನು ಚಂಪು ಕಾವ್ಯಗಳಲ್ಲಿ ಬರೆದ್ರೆ, ಸೊ ಗತ ಪ್ರತ್ಯಾಗತವನ್ನು ಕಂದದ ಪದ್ಯದಲ್ಲಿ ಬರೀತಾನೆ. ಸೊ ಗತ ಪ್ರತ್ಯಾಗತ ಅಂತಕ್ಕಂಥದ್ದು ನಮಗೆ ಉಪಲಬ್ಧವಾಗಿರದೇ ಇರತಕ್ಕಂತಹ ಒಂದು ಗ್ರಂಥವಾಗ್ತದೆ. ಹಾಗೆ ಚಾವುಂಡರಾಯ. ಸೊ ಚಾವುಂಡರಾಯ ಅಂದ ತಕ್ಷಣ ನಮಗೆ ಇಬ್ಬರು ಚಾವುಂಡರಾಯರ ಬಗ್ಗೆ ಅರಿವಿರಬೇಕು. ಮೊದಲನೇದಾಗಿ 975ರಲ್ಲಿ ಬರುವಂತಹ ಚಾವುಂಡರಾಯ. ಸೊ ಈತ ಗಂಗರ ರಾಚಮಲ್ಲನ ಹತ್ತಿರ ಮಂತ್ರಿಯಾಗಿರ್ತಾನೆ. ಅದೇ ರೀತಿಯಾಗಿ ಚಾವುಂಡರಾಯ ಪುರಾಣ ಎಂಬ ಕೃತಿಯನ್ನು ಕೂಡ ಈತ ಬರೀತಾನೆ. ಅದೊಂದು ಗದ್ಯ ಶೈಲಿಯನ್ನು ಒಳಗೊಂಡಂತಹ ಕೃತಿ ಆಗ್ತದೆ. ಈತನು ಕೂಡ ಜೈನ ಮತಕ್ಕೆ ಸೇರಿದಂತಹ ಕವಿಯಾಗ್ತಾನೆ. ಅದೇ ರೀತಿಯಾಗಿ ಒಂದನೇ ನಾಗವರ್ಮ, ಈತ 990 ಈತನ ಕಾಲ ಆಗ್ತದೆ. ಈತ ಬ್ರಾಹ್ಮಣ ಕವಿ. ಸೊ ಮೊದಲ ಬ್ರಾಹ್ಮಣ ಕವಿ ಯಾರು ಅಂತಂದರೆ ಒಂದನೇ ನಾಗವರ್ಮ. ಈತ ರಕ್ಕಸಗಂಗ ಚಂದ್ರನ ಆಸ್ಥಾನದಲ್ಲಿ ಇದ್ದಂತಹ ಕವಿ ಆಗ್ತಾನೆ. ಈತ ಛಂದೋಂಬುದಿ ಮತ್ತು ಕರ್ನಾಟಕ ಕಾದಂಬರಿ ಎಂಬ ಎರಡು ಕೃತಿಗಳನ್ನ ಬರೀತಾನೆ. ಛಂದೋಂಬುದಿ ಬಂದ್ಬಿಟ್ಟು ಚಂಪು ಅಥವಾ ಕಂದದಲ್ಲಿ ಇದ್ದರೆ, ಈ ಕರ್ನಾಟಕ ಕಾದಂಬರಿ ಅಂತಕ್ಕಂಥದ್ದು ಚಂಪು ಶೈಲಿಯನ್ನು ಒಳಗೊಂಡಂತಹ ಒಂದು ಕೃತಿಯಾಗ್ತದೆ. ಜೊತೆಗೆ ರನ್ನ ಕವಿಯ ಬಗ್ಗೆ ನಾವು ನೋಡ್ತಾ ಬರೋಣ ಸ್ನೇಹಿತರೆ. 990 ಈತನ ಕಾಲ. ಸೊ ಅಜಿತ ಪುರಾಣದ ಮುಖಾಂತರವಾಗಿ ಈತನ ಕಾಲವನ್ನು ನಿರ್ಧರಿಸ್ತಾ ಹೋಗ್ತಾರೆ. ಈತ ಒಬ್ಬ ಜೈನ ಕವಿ ಆಗ್ತಾನೆ. ಚಾಲುಕ್ಯ ತೈಲಪ ಸತ್ಯಾಶ್ರಯನ ಆಸ್ಥಾನದಲ್ಲಿ ಈತ ಇದ್ದ.
ಈತ ಬರೆದಂತಹ ಕೃತಿಗಳ ಬಗ್ಗೆ ನಾವು ನೋಡ್ತಾ ಬಂದಾಗ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಅಂತ ಕರಿತೀವಿ. ಅದೇ ರೀತಿ ಪರಶುರಾಮ ಚರಿತ್ರೆ ಉಪಲಬ್ಧವಿಲ್ಲ. ಅದೇ ರೀತಿ ಚಕ್ರೇಶ್ವರ ಚರಿತ ಅಂತಕ್ಕಂಥದ್ದು ಚಂಪು ಸಾಹಿತ್ಯ ಪ್ರಕಾರವನ್ನು ಒಳಗೊಂಡಿದೆ. ಅಜಿತ ತೀರ್ಥಂಕರರ ಪುರಾಣ ತಿಲಕ ಅಂತಕ್ಕಂಥದ್ದು ಕಂದ ಪದ್ಯವನ್ನು ಒಳಗೊಂಡಂತಹ ಕೃತಿಯಾಗ್ತದೆ. ಅದೇ ರೀತಿ ರನ್ನ ಕಂದ ಎಂಬ ನಿಘಂಟನ್ನು ಕೂಡ ಆತ ಬರೆದಿದ್ದಾನೆ ಅಂತೇಳಿ ನಾವೆಲ್ಲ ಅಧ್ಯಯನ ಮಾಡ್ತೀವಿ. ಸೊ ಇನ್ನೊಬ್ಬ ಚಾವುಂಡರಾಯನ ಬಗ್ಗೆ, ಮೊದಲನೇ ಚಾವುಂಡರಾಯ 975 ಆತನ ಕಾಲವಾದರೆ, ಸೊ 1024 ಸೊ ಎರಡನೇ ಚಾವುಂಡರಾಯ. ಇತ್ತೀಚೆಗೆ ಈತನ ಮೇಲೆ ಪ್ರಶ್ನೆ ಕೂಡ ಆಗಿತ್ತು. ಈತ ಒಬ್ಬ ಬ್ರಾಹ್ಮಣ ಕವಿ ಆಗ್ತಾನೆ. ಈತ ಲೋಕೋಪಕಾರ ಎಂಬ ಕೃತಿಯನ್ನು ಕಂದ ಒಂದು ಸಾಹಿತ್ಯ ಸ್ವರೂಪದಲ್ಲಿ ಬರಿತಾ ಹೋಗ್ತಾನೆ. ಕಂದ ಪದ್ಯವನ್ನು ಒಳಗೊಂಡಂತಹ ಕೃತಿ ಯಾವುದಾಗ್ತದೆ ಅಂತಂದರೆ ಲೋಕೋಪಕಾರ. ನೆಕ್ಸ್ಟು ದುರ್ಗಸಿಂಹ. ದುರ್ಗಸಿಂಹನ ಕಾಲ ಬಂದ್ಬಿಟ್ಟು 1030. ಈತನು ಕೂಡ ಒಬ್ಬ ಬ್ರಾಹ್ಮಣ ಕವಿ. ಸೊ ಚಾಲುಕ್ಯ ಜಯಸಿಂಹ ಜಗದೇಕ ಮಲ್ಲನ ಹತ್ತಿರ ಈತ ಆಶ್ರಯವನ್ನು ಪಡ್ಕೊಂಡಿರ್ತಾನೆ. ಜೊತೆಗೆ ಕರ್ನಾಟಕ ಪಂಚತಂತ್ರ ಎಂಬ ಕೃತಿಯನ್ನು ಕೂಡ ಚಂಪು ಸಾಹಿತ್ಯ ಪ್ರಕಾರದಲ್ಲಿ ಈತ ಬರೆದಿರೋದನ್ನು ಕೂಡ ನಾವು ಗಮನಿಸ್ಬೋದು. ಅದೇ ರೀತಿಯಾಗಿ ಸೊ ಚಂದ್ರರಾಜ ಎಂಬ ಮತ್ತೋರ್ವ ಕವಿ, ಈತನ ಕಾಲ 1040. ಅದೇ ರೀತಿ ಈತನೂ ಕೂಡ ಬ್ರಾಹ್ಮಣ ಕವಿ ಆಗ್ತಾನೆ. ಚಾಲುಕ್ಯ ಜಯಸಿಂಹ ಮಹಾಸಾಮಂತ ರೇಚನ ಹತ್ತಿರ ಈತ ಒಂದು ಆಶ್ರಯವನ್ನು ಪಡ್ಕೊಂಡಿರ್ತಾನೆ. ಈತ ಬರೆದಂತಹ ಕೃತಿ ಯಾವುದು ಅಂತಂದರೆ ಮದನ ತಿಲಕ ಅಂತ ಕರಿತೀವಿ. ಇದೊಂದು ಶಾಸ್ತ್ರ ಅಥವಾ ಇದೊಂದು ಶಾಸ್ತ್ರ ಗ್ರಂಥವಾದರೂ ಕೂಡ ಚಂಪು ಶೈಲಿಯನ್ನು ಅದರಲ್ಲಿ ಬಳಕೆ ಮಾಡಿದ್ದಾರೆ. ಜೊತೆಗೆ ದೇವರ ದಾಸಿಮಯ್ಯ ಅಥವಾ ಜೇಡರ ದಾಸಿಮಯ್ಯ ಅಂತ ಕೂಡ ನಾವು ಕರಿತೀವಿ. ಈತನ ಕಾಲ ಬಂದ್ಬಿಟ್ಟು 1050. ಈತ ಒಬ್ಬ ವೀರಶೈವ ಕವಿ ಆಗ್ತಾನೆ. ಈತ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ವ್ಯಕ್ತಿ ಆಗ್ತಾನೆ ಅಂತೇಳಿ ನಾವೆಲ್ಲ ಗಮನಿಸ್ಬೋದು. ನೆಕ್ಸ್ಟ್ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಶ್ರೀಧರಾಚಾರ್ಯ. ಸೊ ಈತ ಜೈನ ಕವಿ. ಈತನ ಕಾಲ ಬಂದ್ಬಿಟ್ಟು 1050. ಚಾಲುಕ್ಯ ಅಹಮಲ್ಲ ಅಂಥೇಳಿ ಅಥವಾ ಒಂದನೇ ಸೋಮೇಶ್ವರನ ಹತ್ತಿರ ಈತ ಆಶ್ರಯವನ್ನು ಪಡ್ಕೊಂಡು ಜೀವಿಸಿದ್ದ. ಜಾತಕ ತಿಲಕ ಮತ್ತು ಚಂದ್ರಪ್ರಭ ಚರಿತ್ರೆ ಎಂಬ ಎರಡು ಕೃತಿಯನ್ನು ಈತ ಬರೀತಾನೆ. ಅದೇ ರೀತಿಯಾಗಿ ಮತ್ತೋರ್ವ ಕವಿಯ ಬಗ್ಗೆ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಇಲ್ಲಿ ಸೊ ಶಾಂತಿನಾಥ ಅಂತಕ್ಕಂಥವನು. ಶಾಂತಿನಾಥನ ಕಾಲ ಬಂದ್ಬಿಟ್ಟು 1070. ಸೊ ಈತ ಜೈನ ಕವಿ ಆಗ್ತಾನೆ. ಭುವನೈಕ್ಯ ಮಲ್ಲ ಪಸಾಯಿತ ಲಕ್ಷ್ಮಣ್ ನೃಪನ ಆಸ್ಥಾನದಲ್ಲಿ ಈತನು ಜೀವಿಸಿದ್ದ. ಸುಕುಮಾರ ಚರಿತ್ರೆ ಎಂಬ ಕೃತಿಯನ್ನು ಶಾಂತಿನಾಥ ಬರೀತಾನೆ. ಅದು ಚಂಪು ಶೈಲಿಯನ್ನು ಒಳಗೊಂಡಂತಹ ಕೃತಿಯಾಗ್ತದೆ. ಅದೇ ರೀತಿಯಾಗಿ ಸೊ ನಾಗವರ್ಮಾಚಾರ್ಯ ಅಂತೇಳಿ, ಸೊ ನಾಗವರ್ಮಾಚಾರ್ಯರ ಕಾಲವನ್ನು ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ 1070. ಈತನು ಕೂಡ ಒಬ್ಬ ಬ್ರಾಹ್ಮಣ ಕವಿ ಆಗ್ತಾನೆ. ಭುವನೈಕ್ಯ ಮಲ್ಲ ದಂಡನಾಯಕ ಉದಯಾದಿತ್ಯನ ಆಸ್ಥಾನದಲ್ಲಿ ಸೊ ನಾಗವರ್ಮಾಚಾರ್ಯನು ಇರ್ತಾನೆ. ಈತ ಬರೆದಂತಹ ಕೃತಿ ಬಂದ್ಬಿಟ್ಟು ಚಂದ್ರ ಚೂಡಾಮಣಿ ಶತಕ ಅಂತೇಳಿ, ಸೊ ಶತಕ ಕೃತಿ ಅಂತೇಳಿ ನಾವು ಇದನ್ನು ಕರಿತೀವಿ. ಅದೇ ರೀತಿಯಾಗಿ ಅಭಿನವ ಪಂಪ ಅಥವಾ ನಾಗಚಂದ್ರ ಕವಿ. ಸೊ ಈತ 1100ರಲ್ಲಿ ಜೀವಿಸಿದ್ದ. ಈತನೂ ಕೂಡ ಜೈನ ಕವಿ.
ಹೊಯ್ಸಳರ ಒಂದನೇ ಬಲ್ಲಾಳನ ಆಸ್ಥಾನದಲ್ಲಿ ಈತ ಇದ್ದ. ಮಲ್ಲಿನಾಥ ಪುರಾಣ ಆಗಿರ್ಬೋದು, ಅದೇ ರೀತಿ ರಾಮಚಂದ್ರ ಚರಿತ ಪುರಾಣ ಅಥವಾ ನಾವು ಪಂಪ ರಾಮಾಯಣ ಅಂತ ಕೂಡ ಅದಕ್ಕೆ ಕರಿತೀವಿ. ಈ ಎರಡು ಮಹತ್ವದ ಕೃತಿಗಳನ್ನು ಚಂಪು ಶೈಲಿಯಲ್ಲಿ ಈತ ರಚನೆ ಮಾಡ್ತಾನೆ. ಸೊ ನಾಗಚಂದ್ರನ ನಂತರ ಬರ್ತಕ್ಕಂಥವ್ರು ಕಂತಿ ಎಂಬ, ಅಂದರೆ ಮೊದಲ ಒಂದು ಮಹಿಳಾ ಲೇಖಕಿ ಅಂತ ಕೂಡ ನಾವು ಇವರನ್ನು ಗುರುತಿಸ್ತಾ ಹೋಗ್ತೀವಿ ಕಂತಿಯನ್ನು. ಇವಳ ಕಾಲ ಬಂದ್ಬಿಟ್ಟು 1100. ಈತನೂ ಕೂಡ ಒಬ್ಬ ಜೈನ ಕವಿ ಆಗ್ತಾನೆ. ಸೊ ಅಂದರೆ ಜೈನ ಧರ್ಮಕ್ಕೆ ಸೇರಿದಂತಹ ಕವಯಿತ್ರಿ. ಹೊಯ್ಸಳರ ಒಂದನೇ ಬಲ್ಲಾಳ ಅಂದರೆ ಒಂದನೇ ಬಲ್ಲಾಳ ಅಂದರೆ ನಾಗಚಂದ್ರ ಆಗಿರ್ಬೋದು, ಅದೇ ರೀತಿ ಕಂತಿ ಇಬ್ಬರೂ ಕೂಡ ಇಲ್ಲಿ ಏನಾಗ್ತಾರೆ, ಸಮಕಾಲೀನವರು. ಸೊ ಒಂದನೇ ಬಲ್ಲಾಳನ ಹತ್ತಿರ ಇವಳು ಆಶ್ರಯವನ್ನು ಪಡ್ಕೊಂಡಿರ್ತಾಳೆ. ಅದೇ ರೀತಿ ಕಂತಿ ಪಂಪನ ಸಮಸ್ಯೆಗಳು ಎಂಬ ಕಂದ ಪದ್ಯದಲ್ಲಿ ಒಂದು ಕೃತಿಯನ್ನು ಕೂಡ ಇವಳು ರಚಿಸಿದ್ದಾಳೆ ಅನ್ನೋದನ್ನು ನಾವೆಲ್ಲ ನೋಡ್ಬೋದು ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನಯಸೇನ. ಸೊ ನಯಸೇನನ ಕಾಲ ಬಂದ್ಬಿಟ್ಟು 1100. ಈತನೂ ಕೂಡ ಒಬ್ಬ ಜೈನ ಕವಿ ಆಗ್ತಾನೆ. ನೆಕ್ಸ್ಟ್ ಈತನ ಕೃತಿ ಬಂದ್ಬಿಟ್ಟು ಧರ್ಮಾಮೃತ, ಅದು ಕೂಡ ಚಂಪು ಶೈಲಿಯನ್ನು ಒಳಗೊಂಡಂತಹ ಕೃತಿ ಆಗ್ತದೆ. ಈತ ನೆಕ್ಸ್ಟ್ ಈತನ ನಂತರ ಬರ್ತಕ್ಕಂಥವನು ಬ್ರಹ್ಮಶಿವ. ಸೊ ಈತನ ಮೇಲೂ ಕೂಡ ಇತ್ತೀಚೆಗೆ ಪ್ರಶ್ನೆ ಆಗಿತ್ತು. ಈತನ ಕಾಲ ಬಂದ್ಬಿಟ್ಟು 1150. ಈತ ಜೈನ ಕವಿ ಆಗ್ತಾನೆ. ಸಮಯ ಪರೀಕ್ಷೆ ಮತ್ತು ತ್ರೈಲೋಕ್ಯ ಚೂಡಾಮಣಿ ಸೂತ್ರ ಎಂಬ ಕೃತಿಗಳನ್ನು ಈತ ಬರೆದಿದ್ದಾನೆ. ಅದೇ ರೀತಿಯಾಗಿ ಕರ್ಣಪಾರ್ಯ. ಸೊ ಈತನ ಕಾಲ 1150. ಈತನೂ ಕೂಡ ಜೈನ ಕವಿ ಆಗ್ತಾನೆ. ಲಕ್ಷ್ಮಣ ರಾಜನ ಹತ್ತಿರ ಈತ ಆಶ್ರಯವನ್ನು ಪಡ್ಕೊಂಡಿದ್ದ. ಈತ ನೇಮಿನಾಥ ಪುರಾಣ ಮತ್ತು ವೀರೇಶ ಚರಿತ್ರೆ ಎಂಬ ಎರಡು ಕೃತಿಗಳನ್ನು ಬರೀತಾನೆ. ಸೊ ಇವೆರಡೂ ಕೂಡ ಒಂದು ಚಂಪು ಶೈಲಿಯನ್ನು ಒಳಗೊಂಡಿದ್ರೆ ಇನ್ನೊಂದು ಸೂತ್ರಗಳನ್ನು ಬಳಕೆ ಮಾಡಿ ಆತ ಕೃತಿಯನ್ನು ರಚನೆ ಮಾಡಿದ್ದಾನೆ. ಸೊ ಎರಡನೇದಾಗಿ ಎರಡನೇ ನಾಗವರ್ಮ ಅಂತಕ್ಕಂಥದ್ದು. ಸೊ ಈತನ ಕಾಲ 1150. ಅದೇ ರೀತಿ ಈತನೂ ಕೂಡ ಜೈನ ಕವಿ ಆಗ್ತಾನೆ. ಅದೇ ರೀತಿ ಚಾಲುಕ್ಯ ಜಗದೇಕ ಮಲ್ಲನ ಹತ್ತಿರ ಈತ ತನ್ನ ಆಶ್ರಯವನ್ನು ಪಡ್ಕೊಂಡಿರ್ತಾನೆ. ಈತ ಪ್ರಮುಖವಾಗಿ 5 ಕೃತಿಗಳನ್ನು ರಚನೆ ಮಾಡ್ತಾನೆ. ಒಂದು ಕರ್ನಾಟಕ ಭಾಷಾಭೂಷಣ, ಕಾವ್ಯಾವಲೋಕನ, ಅಭಿಧಾನ ವಸ್ತುಕೋಶ, ಛಂದೋವಿಚಿತಿ, ಅದೇ ರೀತಿ ವರ್ಧಮಾನ ಪುರಾಣ ಎಂಬ 5 ಕೃತಿಗಳನ್ನು ಬರೆದಂತಹ ವ್ಯಕ್ತಿ ಯಾರಾಗ್ತಾರೆ ಅಂತಂದರೆ ಸೊ ಎರಡನೆಯ ನಾಗವರ್ಮ. ನಾಗವರ್ಮ 2 ಈ 5 ಕೃತಿಗಳನ್ನು, ಸೊ ಭಾಷಾಭೂಷಣ, ಕಾವ್ಯಾವಲೋಕನ, ಅಭಿಧಾನ ವಸ್ತುಕೋಶ, ಛಂದೋವಿಚಿತಿ, ವರ್ಧಮಾನ ಪುರಾಣ ಎಂಬ 5 ಕೃತಿಗಳನ್ನ ಎರಡನೇ ನಾಗವರ್ಮ ಬರಿತಾನೆ. ಅದೇ ರೀತಿಯಾಗಿ ಸುಮನೋಬಾಣ ಅಂತಕ್ಕಂತಹ ವ್ಯಕ್ತಿ, ಈತ 1150 ಈತನ ಕಾಲ ಆಗ್ತದೆ. ಅದೇ ರೀತಿ ಈತ ಜೈನ ಕವಿಯಾಗಿದ್ದ. ಜೊತೆಗೆ ಹೊಯ್ಸಳರ ನರಸಿಂಹನ ಹತ್ತಿರ ಒಂದು ಆಶ್ರಯವನ್ನು ಪಡ್ಕೊಂಡು ಜೈನ ಪುರಾಣ ಎಂಬ ಕೃತಿಯನ್ನು ಈತ ಬರೆದ. ಆದರೆ ಇದು ಉಪಲಬ್ಧವಾಗಿಲ್ಲ ಅನ್ನೋದನ್ನು ನಾವೆಲ್ಲ ಗಮನಿಸಬೇಕು ಸ್ನೇಹಿತರೆ. ನೆಕ್ಸ್ಟ್ ಉಳಿದಂತೆ ಜಗದ್ದಳ ಸೋಮನಾಥ ಅಂಥೇಳಿ. ಸೊ ಈತನ ಕಾಲವೂ ಕೂಡ 1150. ಈತನೂ ಕೂಡ ಒಬ್ಬ ಜೈನ ಕವಿಯಾಗಿದ್ದ. ಈತ ಕರ್ನಾಟಕ ಕಲ್ಯಾಣಕಾರಕ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ ಸ್ನೇಹಿತರೆ. ಸೊ ಇವಿಷ್ಟು ಜನ ಕವಿಗಳ ಬಗ್ಗೆ ನಾವಿಲ್ಲಿ ಏನು ನೋಡಿದ್ವಲ್ಲ, ಇದೆಲ್ಲರೂ ಕೂಡ ಪಂಪಯುಗದ ಪ್ರಮುಖ ಗ್ರಂಥಕಾರರಾಗ್ತಾರೆ. ಸೊ ಉಳಿದಂತಹ ಭಾಗವನ್ನು ಮುಂದಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡೋಣ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.